ಇಂದಿನ ಗಾದೆ ಮಾತು: ಅಟ್ಟಕ್ಕೆ ಹಾರದ ಗುಬ್ಬಿ ಬೆಟ್ಟಕ್ಕೆ ಹಾರಿತಾ. ಪಕ್ಷಿಗಳು ಹಾರಿ ಹೋಗುತ್ತವೆ ನಿಜ, ಆದರೆ ಅವುಗಳು ಸ್ವಲ್ಪ ಮೇಲೇರಿ ಹಾರುತ್ತವೆ ಹೊರತು ಬೆಟ್ಟದ ಎತ್ತರಕ್ಕೆ ಹಾರಲು ಸಾಧ್ಯವಿಲ್ಲ. ಯಾವುದೇ ಕೆಲಸವನ್ನ ಪ್ರಾರಂಭಿಸಬೇಕಾದರೆ ತಮ್ಮ ಶಕ್ತಿಯನ್ನು ಒಮ್ಮೆ ಪರೀಕ್ಷಿಸಿಕೊಂಡು ನಂತರ ಪ್ರಾರಂಭಿಸಬೇಕು. ತಮಗೆ ಆಗದ ಕೆಲಸಕ್ಕೆ ಕೈ ಹಾಕಿದರೆ ಅದರಿಂದ ಉತ್ತಮ ಫಲ ದೊರೆಯುವ ಬದಲಾಗಿ ತೊಂದರೆಗಳೇ ಹೆಚ್ಚಾಗುತ್ತವೆ. ಆರಂಭ ಶೂರತ್ವ ಎಂಬಂತೆ ಪ್ರಾರಂಭಿಕ ಹಂತದಲ್ಲಿ ಹೆಚ್ಚು ಹೆಚ್ಚು ಕೆಲಸಗಳನ್ನ ಮಾಡಿ ನಂತರ ಗುರಿ ತಪ್ಪಿ ನಿರಾಶೆ ಆಗುವುದು ಉಂಟು. ಕೈಯಲ್ಲಾಗುವ ಕೆಲಸವನ್ನ ಒಪ್ಪಿಕೊಂಡು ಸರಾಗವಾಗಿ ಯಶಸ್ವಿಯಾಗಿ ಮುಗಿಸುವುದು ಒಳ್ಳೆಯದು. ಅತಿ ಆಸೆಗೆ ಒಳಗಾಗಿ ಸಾಮರ್ಥ್ಯವಿಲ್ಲದ ಕೆಲಸವನ್ನ ಒಪ್ಪಿಕೊಂಡು ಅವಮಾನಕ್ಕೆ ಎಂದಿಗೂ ಗುರಿಯಾಗಬಾರದು. ಸೋಲನ್ನು ಅನುಭವಿಸುವುದಕ್ಕಿಂತ ಸಾಧ್ಯವಾಗುವ ಕೆಲಸಕ್ಕೆ ಕೈ ಹಾಕಿ ಸಾಧಿಸುವುದು ಮುಖ್ಯ. ಜೇಬಿನಲ್ಲಿ ಎಷ್ಟು ಹಣವಿರುತ್ತದೆಯೋ ಅಷ್ಟಕ್ಕೆ ಮಾತ್ರ ಸೀಮಿತವಾಗಿ ಖರ್ಚು ಮಾಡುವುದು ಒಳ್ಳೆಯದೆಂಬ ನೀತಿಯನ್ನು ಈ ಗಾದೆ ಸೂಚಿಸುತ್ತದೆ. ಆದ್ದರಿಂದ ಯಾವುದೇ ಆಸೆಗೆ ಬಲಿಯಾಗದೆ ತಮ್ಮ ಕೈಯಲ್ಲಾಗುವ ಕೆಲಸಗಳನ್ನ ಮಾಡಿ ಹೊಗಳಿಕೆಗೆ ಪಾತ್ರವಾಗುವುದು ಒಳ್ಳೆಯದಲ್ಲವೇ?